ಆತ್ಮೀಯರೆ ಬಾಗಲಕೋಟೆ ಉಪಚುನಾವಣೆಯ ವಿಷಯದಲ್ಲಿ ಮೇಟಿ ಕುಟುಂಬದವರು ಅವರ ಅಭಿಮಾನಿಗಳು ಹಲವಾರು ಹೇಳಿಕೆಗಳನ್ನು ಸಾಮಾಜಿಕ ಜಾಲತಾಣದಿಂದ ಜನರಿಗೆ ತೋರಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ ಬೇಟೆಯವ್ರ ಮನೆಯಲ್ಲಿ ನಾಲ್ಕು ಜನ ಟಿಕೆಟ್ ಆಕಾಂಕ್ಷಿಗಳಿದ್ದರೆ ಅರ್ಜಿ ಕೊಡ್ರಿ ಅಭಿಮಾನಿಗಳಿಂದ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ನಿಲ್ಲಬೇಕು ಉಮೇಶ್ ಅವ್ರ ಪರವಾಗಿ ಕೆಲವು ಜನ ನೀವು ಸ್ಟೇಟ್ಮೆಂಟ್ ಕೊಟ್ಟರಿ ಯಾರಿಗೆ ನಾನೀಗ ಹೇಳ್ತಾ ಇರೋದು ಅವರಿಗೆ ಉಮೇಶ್ ಅವರಿಗೆ ಅವರಿಗೆ ನೀವು ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಪರವಾಗಿ ಏನು ಹೇಳಿಕೆ ಕೊಡ್ಕೊಡೋದು ಅನ್ನುವಂಥದ್ದನ್ನು ನೀವು ಸಾಮಾಜಿಕ ಜಾಲತಾಣದ ಮುಖಾಂತರನೇ ಹೇಳಿ ಪಶ್ಚರ ಶಿಸ್ತಿಗೆ ಒಕ್ಕಟ್ಟಿಗೆ ಇತ್ತೀಚಿನ ಹಲವಾರು ಹೇಳಿಕೆಗಳು ಮುಜುಗರ ತರ್ತಾ ಇವೆ ಕಾರ್ಯಕರ್ತರು ನೊಂದುಕೊಳ್ತಾ ಇದ್ದಾರೆ ನನಗನ್ನಿಸ್ತದೆ ಇವರ ಅತಿಯಾದಂಥ ಹೇಳಿಕೆಗಳು ಒಬ್ಬರೊಂದು ಒಬ್ಬರೊಂದು ಇವರಲ್ಲಿ ಒಕ್ಕಟ್ಟು ಇಲ್ಲೇ ಇಲ್ಲಲ್ಲ ಅನ್ನುವಂಥದ್ದು ಇದೆ ಅದರ ಜೊತೆಗೆ ಆ ದಿವಂಗತ ಮೇಟಿ ಒಬ್ಬ ಜನಪ್ರಿಯ ನಾಯಕ ಅಜಾತಶತ್ರು ಇವರು ಅವ್ರು ಹೋದ ಮೇಲೆ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥ ಆಡಾಳೋದ್ರಿಂದ ಅನುಕಂಪ ಡೌನ್ ಆಗ್ತಾಯಿದೆ ಅನುಕಂಪ ಕಡಿಮೆ ಆಗ್ತಾಯಿದೆ ಆದ್ದರಿಂದ ಈ ವಿಷಯದಲ್ಲಿ ನಾನು ಇವರೆಲ್ಲರಿಗೂ ಹೇಳ್ತೇನೆ ಇಲ್ಲಿಗೆ ನಿಲ್ಲಬೇಕು ನಿಮ್ಮ ಹಿಂಬಾಲಕರು ಹಾಕಿದ್ರು ಅದು ನಮಗೆ ಸಂಬಂಧ ಇಲ್ಲ ಅಂತ ನೀವು ಜಾಲತಾಣದಲ್ಲೇ ಹೇಳಬೇಕು ಇದನ್ನು ಮುಂದುವರಿಸಿದರೆ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲಿ ನಾನು ಕ್ರಮ ತಗೊ ತೆಗೆದುಕೊಳ್ಬೇಕಾಗ್ತದೆ ಏನೋ ನಾ ಇಲ್ಲಿವರೆಗೆ ಸುಮ್ಮನೆ ಐತೆ ಆದರೆ ಇದು ಅತಿರೇಕಕ್ಕೆ ಹೋಗ್ತಾ ಇದೆ ಎರಡದಾಗಿ ಮಹಾದೇವಿ ಮೇಟಿಯವರ ಸುಮಾರು ಹತ್ತೆಂಟು ಹತ್ತು ಒಂದು ಹತ್ತು ಹದಿನೈದರವರೆಗೆ ಸಾಮಾಜಿಕ ಜಾಲತಾಣದಲ್ಲಿ ಗುಡ್ಡದ ದುಷ್ಟ ವ್ಯಕ್ತಿ ಗುಡ್ಡದ ದುಷ್ಟ ವ್ಯಕ್ತಿ ಅಂತ ಹೇಳ್ತಾರೆ ಬರೀ ಯಾರು ಮೂವತ್ತೆಂಟು ಸಾವಿರ ಜನಸಂಖ್ಯೆ ಗುಳಿಯೋದು ಕುಟದ್ದು ಅದೇ ಗುಳೆಯದು ಗುಡ್ಡದ ಜನ ಶ್ರೀಮಾನ್ ಎಚ್ ವಾಯ್ ಮೇಟಿ ಅವರನ್ನು ಮೂರು ಸಾರಿ ಶಾಸಕರನ್ನಾಗಿ ಮಾಡಿತ್ತು ಮಂತ್ರಿಯಾಗಿದ್ದರು ಆಗಿದ್ದರು ಎಂ ಪಿ ಆಗಿದ್ದರು ಗುಳೇದು ಗುಡ್ಡ ಗುಳೇದು ಗುಡ್ಡ ಅಂತ ನೀವು ಬಳಕೆ ಮಾಡೋದು ಇಡೀ ಗುಳೇದು ಗುಡ್ಡಕ್ಕೆ ನೋವಾಗಿದೆ ಅಪಮಾನ ಆಗಿದೆ ಗುಳೇಗುಡ್ಡದಲ್ಲಿ ಅಂತವ್ರು ನಿಮ್ಮ ಯಾರ ಇದ್ದರೆ ಅವ್ರ ಹೆಸರು ಹೇಳಿ ಅದು ಹಿಂಗೆ ಮಾಡ್ತಾ ಇದ್ದಾರಂತೆ ಆದರೂ ಅದು ಸ ಹೇಳುವುದು ಕೂಡ ಪದ್ಧತಿ ಅಲ್ಲ ಅದನ್ನು ನಾವು ಬಗೆಹರಿಸ್ಕೋಬೇಕು ಕುಂತು ಮಾತಾಡಬೇಕು ಆದರೆ ನೀವು ಗುಳೇದು ಗುಡ್ಡದ ಮೇಲೆ ಗುಳೇದು ಗುಡ್ಡ ಅನ್ನುವಂಥದ್ದನ್ನು ಆ ನಗರದ ಹೆಸರು ತೆಗೆದುಕೊಂಡದ್ದು ಸಮಂಜಸವಲ್ಲ ಗುಳೇದು ಗುಡದಲ್ಲಿ ಇಂಥ ವ್ಯಕ್ತಿ ಬೇಕಾರತ್ತೀ ವ್ಯಕ್ತಿ ಹಾಕಲಾರದೆ ಇಡೀ ಗುಳಿಯದ್ ಗುಡ್ಡಕ್ಕೇ ನೀವು ಆರೋಪ ಕೊಟ್ಟಂಗಾಗುತ್ತೆ ಅವಮಾನ ಮಾಡಿದಂಗಾಗುತ್ತೆ ಇಲ್ಲಿಗೆ ನಿಲ್ಲಬೇಕು ನಿಮಗೆ ಎಲ್ಲರಿಗೂ ಹೇಳ್ತೇನೆ ನಾನು ಅವರ ಬೆಂಬಲಿಗರಿಗೂ ಹೇಳ್ತೇನೆ ನೀವೊಂದು ಹತ್ತು ಹತ್ತು ಲಾರಿ ಮಾಡಿಕೊಂಡು ಟ್ರ್ಯಾಕ್ಸ್ ಮಾಡಿಕೊಂಡು ಒಂದೊಂದು ಎರಡು ಟ್ರೇನ ಬುಕ್ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿರಿ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗ್ರಿ ಇವ್ರಿಗೆ ಟಿಕೆಟ್ ಕೊಡಿ ಹೇಳಿ ಶಿವಕುಮಾರ್ ಸಾಹೇಬ್ ಅಧ್ಯಕ್ಷರಿಗೆ ಭೇಟಿಯಾಗಿ ಯೂರಿಗೆ ಟಿಕೆಟ್ ಕೊಡು ಅಂತ ಹೇಳಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಪಿ ತಿಮ್ಮುರವ್ರಿಗೆ ಹೇಳ್ರಿ ಆದರೆ ಸಾಮಾಜಿಕ ಜಾಲತಾಣದಿಂದ ಈ ಒಂದು ಏನೋ ಒಂದು ಕ್ರಮ ಇದೆ ಇದನ್ನು ನಿಲ್ಲಬೇಕು ಇದು ಪಕ್ಷಕ್ಕೆ ಹಾನಿಯಾಗ್ತದೆ ಅವ್ರ ಮನದಂದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಗೋಚರ ಆಗ್ತದೆ ಇಲ್ಲಿಗೆ ನಿಲ್ಲಬೇಕು ಎಲ್ಲರೂ ನಿಲ್ಲಿಸ್ಬೇಕು ನಾಳೆಯಿಂದ ಏನಾದರೂ ಇವರು ಯಾವುದಾದ್ರೂ ಸಾಮಾಜಿಕ ಜಾಲತಾಣ ಬಂದರೆ ಅವ್ರ ನಂಬರ್ ಯಾವುದೇನು ತೆಗೆದು ನಾವು ನೋಟಿಸ್ ಇಶ್ಯೂ ಮಾಡಬೇಕಾಗುತ್ತೆ ಇದು ಪಕ್ಷದ ಹಿತದೃಷ್ಟಿಯಿಂದ ಹೊರತಾಯಿ ಮತ್ತೊಂದು ಯಾವಲ್ಲ ನಾವು ಅನ್ಯೋನ್ಯವಾಗಿ ದಿವಂಗತ ಮೇಟಿಯವರ ಜೊತೆಗೆ ಬಂದಂಥವನು ಈ ಮಲ್ಲಿಕಾರ್ಜುನ ಇರಲಿ ಬಾಯಕ್ ಇರಲಿ ಉಮೇಶ್ ಇರಲಿ ಮತ್ತು ಮಹಾದೇವಿ ಇರಲಿ ಈ ನಾಲ್ಕು ಜನ ಮೇಟಿಯವರ ಮಕ್ಕಳನ್ನು ನಾನು ನಮ್ಮ ಅಣ್ಣನ ಮಕ್ಕಳು ಎನ್ನುವಂಥ ಭಾವನೆಯಿಂದ ನೋಡ್ತಾ ಇದ್ದೇನೆ ಎರಡು ಮೂರು ಸರಿ ಕರೆಯಲುಕ ಕಳಿಸಿದ್ದೇನೆ ವರಿಷ್ಠರ ಭೇಟಿಗೇನೂ ಇಲ್ಲ ಆದ್ದರಿಂದ ನಾಲ್ಕರಲ್ಲಿ ಯಾರಿಗೆ ಕೊಡಬೇಕು ನಾನು ಸ್ಪಷ್ಟವಾದ ನೀಲೂ ಹೇಳಿಬಿಟ್ಟಿದ್ದೇನೆ ಮೇಟಿಯವರು ಚುನಾಯಿತರಾದಂಥ ಆಗಿದ್ದರು ಚುನಾಯಿತರಾಗಿದ್ದರು ತೀರಿ ಹೋದರು ಅವರು ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋತಿದ್ರೆ ನಾನು ಆಕಾಂಕ್ಷೆ ಆಗ್ತಿದ್ದೆ ಇನ್ನೊಬ್ಬರು ಆಗ್ಬೋದಾಗಿತ್ತು ಇನ್ನೊಬ್ಬರು ಆಗಬೇಕಾಗಿತ್ತು ಯಾರಿಗೂ ಕಟ್ಟಳೆ ಇಲ್ಲ ಆದರೆ ಮೇಟಿಯವರು ಇಲೆಕ್ಷನ್ನಲ್ಲಿ ಗೆದ್ದದರಿಂದ ಅವ್ರ ಕುಟುಂಬಕ್ಕೆ ಈ ಟಿಕೆಟ್ ಹೋಗಲಿ ಅಂತ ಬಹಿರಂಗವಾಗಿ ನಾನು ಹೇಳಿದ್ದೇನೆ ಈಗಲೂ ಹೇಳ್ತಾ ಇಲ್ಲ ಅದು ವರಿಷ್ಠರಿಗೆ ಬಿಟ್ಟು ವಿಚಾರ ಯಾರಿಗೆ ಕೊಡ್ತಾರೋ ಬೇರೆದೋರಿಗೆ ಕೊಡ್ತಾರೋ ನನಗೆ ಕೊಡ್ತೀನಿ ನಮ್ಮನೆಯನ್ನು ಕೇಳಿ ಆದರೆ ಈ ರೀತಿ ಬೆಳವಣಿಗೆ ಇದು ನಿಮಗೆ ಪೆಟ್ಟು ಬರ್ತದೆ ಇಲ್ಲಿಗೆ ನಿಲ್ಲಿಸ್ರಿ ಅನ್ನುವಂಥದ್ದೇ ನನ್ನ ವಿನಂತಿ ಮನವಿ ಅವ್ರ ಹಿಂಬಾಲಕರು ಅಭಿಮಾನಿಗಳಿಗೂ ಇರೋರು ತಪ್ಪಲ್ಲ ಈ ಬಹಿರಂಗ ಹೇಳಿಕೆಯನ್ನು ಅವ್ರ ಅಭಿಮಾನಿಗಳು ನಿಲ್ಲಿಸ್ಬೇಕು ಅವ್ರ ಬಂಧುಗಳು ನಿಲ್ಲಿಸ್ಬೇಕು ಅಂಥೇಳಿ ನಾನು ಸ್ಪಷ್ಟವಾಗಿ ಈ ನಾಲ್ಕು ಜನರಿಗೆ ಹೇಳೋದಲ್ಲದೆ ಅವರ ಅಭಿಮಾನಿಗಳಿಗೂ ಹೇಳ್ತಾ ಇದ್ದೇನೆ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲಿಗೆ ನಿಲ್ಲಿಸ್ರಿ ನಿಮ್ಮದು ಟಿಕೆಟ್ ಬೇಕಾಗಿದ್ದರೆ ಬೆಂಗಳೂರಿಗೆ ಹೋಗ್ರಿ ಕೇಳಿರಿ ಬರ್ರಿ ಅವಾಗ ನನಗೆ ಯಾವಾಗ ಏನು ಕೇಳ್ತಾರೆ ಅನ್ನೋದು ನಾನು ಆವಾಗ ಕೊಡುವಾಗ ನಾನು ಸಾರ್ವಜನಿಕ ಹಿತದೃಷ್ಟಿಯಿಂದ ಪಕ್ಷದ ಕಾರ್ಯಕರ್ತರ ಹಿತದೃಷ್ಟಿಯಿಂದ ಏನು ಕೊಡಬೇಕು ಕೊಡ್ತೇನೆ ಈ ಬಹಿರಂಗವಾದಂಥ ಈ ಚಟುವಟಿಕೆ ನಿಲ್ಲಬೇಕು